ಮಧ್ಯವರ್ತಿಗಳಾಗಿ ಕೆಲಸ ನಿರ್ವಹಿಸುತ್ತಿರುವ ಓಲ್ವಾ, ಊಬರ್, ರ್ಯಾಪಿಡೋ, ಬೈಕ್ ಟ್ಯಾಕ್ಸಿ ಅಗ್ರಿಗೇಟರ್ಗಳನ್ನು ನಿಷೇಧಿಸಬೇಕು ಎಂದು ಆಗ್ರಹಿಸಿ ಆಟೋ ಚಾಲಕರ ಮಜ್ದೂರ್ ಸಂಘದಿಂದ ಮೌನ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಘದ ರಾಜ್ಯ ಉಪಾಧ್ಯಕ್ಷ ಎಚ್ಕೆ ದಿಲೀಪ್ ಕುಮಾರ್ ಮತ್ತು ಜಿಲ್ಲಾಧ್ಯಕ್ಷ ಜಾನಿ, ಚಾಲಕರಾದ ನಾವು ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಸೇರಿದ್ದು ಸಮಾಜದಲ್ಲಿ ಯಾವುದೇ ಸವಲತ್ತು ಸಿಗದೆ ನಿರುದ್ಯೋಗಿಯಾಗಿದ್ದೇವೆ. ಜೀವನೋಪಾಯಕ್ಕಾಗಿ ಆಟೋ ರಿಕ್ಷಾ ಚಾಲಕರಾಗಿ ಜೀವನ ಸಾಗಿಸುತ್ತಿದ್ದೇವೆ. ಇಷ್ಟು ವರ್ಷಗಳ ನಂತರ ಮಧ್ಯವರ್ತಿಗಳಾಗಿ ಕೆಲಸ ನಿರ್ವಹಿಸುತ್ತಿರುವ ಓಲ್ವಾ, ಊಬರ್, ರ್ಯಾಪಿಡೋ, ಬೈಕ್ ಟ್ಯಾಕ್ಸಿ ಅಗ್ರಿಗೇಟರ್ಗಳನ್ನು ನಿಷೇಧಿಸಿ ಎಂಬ ಆದೇಶ ಇದ್ದರೂ ಕೆಲವು ಅಗ್ರಿಗೇಟರ್ ಕಂಪನಿಗಳು ನಮ್ಮ ಜಿಲ್ಲೆಗೆ ಆಪ್ ಮುಖಾಂತರ, ಕೆಲವು ಕಂಪನಿಗಳು ಅನಧಿಕೃತವಾಗಿ ನಮ್ಮ ಆಟೋ ಚಾಲಕರಿಗೆ ಹಣದ ಆಸೆ ತೋರಿಸಿ ಆಪ್ ಡೌನ್ಲೋಡ್ ಮಾಡಿ ವೈಮನಸ್ಯ ಉಂಟು ಮಾಡುತ್ತಿದ್ದು, ಇದರಿಂದ ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಅಹಿತಕರ ಘಟನೆ ಹಾಗೂ ಕಾನೂನು ಭಂಗವಾದರೆ ಖಾಸಗಿ ಕಂಪನಿಗಳೇ ನೇರ ಹೊಣೆ. ಸಮಾಜಮುಖಿ ಕೆಲಸ ನಿರ್ವಹಿಸುವ ಆಟೋ ಚಾಲಕರನ್ನ ಪರಿಗಣಿಸಿ ಖಾಸಗಿ ಮಧ್ಯವರ್ತಿಗಳನ್ನು ನಿಷೇಧಿಸಬೇಕಾಗಿ ವಿನಂತಿಸಿದರು.
ಇವತ್ತಿನ ಕಾರಣ ಏನು ಅಂತಂದರೆ, ಸುಮಾರು ದಿನಗಳ ಹಿಂದೆ ಒಂದು ಸ್ಟ್ರೈಕನ್ನು ಮಾಡಿದ್ವಿ ಅಗ್ರಿಗೇಟರ್ ಬಗ್ಗೆ. ಓಲ್ವಾ, ಊಬರು, ರ್ಯಾಪಿಡೋ ಇದ್ರ ಬಗ್ಗೆ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ DC ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಆಮೇಲೆ ಮತ್ತೆ ಈಗ ಏನಾಗಿದೆ ಅಂದರೆ, ಅದು ಅತಿ ಹೇರಳವಾಗಿದೆ. ಹೈಕೋರ್ಟ್ ಆದೇಶ ಆದ್ರೂ, ಘನ ಸರ್ಕಾರ ಆದೇಶ ಮಾಡಿದ್ರು, ಮತ್ತೆ ಬಂದು ಅವರು ಯಾರೋ ಮೀಡಿಯೇಟ್ರ್ ಮಧ್ಯದವರು, ಮಧ್ಯವರ್ತಿಗಳು ಬಂದ್ಬಿಟ್ಟು ಈಗ ಏನು ನಾವು ಬಡಪಾಯಿ ಜೀವನ ಮಾಡ್ತಾಯಿದ್ದೀವಿ, ಇದಕ್ಕೆ ಕಲ್ಲಾಕಂತ ಕೆಲಸ ಮಾಡ್ತಾಯಿದ್ದಾರೆ. ಕಲ್ಲಾಕ ಬದಲಿಗೆ ನಮ್ಮ ಆಟೋ ಚಾಲಕರ ವಿರುದ್ಧನೇ ನಮಗೆ ಎತ್ಕಡ್ತಾಯಿದ್ದಾರೆ. ನಮ್ಮ ಆಟೋ ಚಾಲಕರನ್ನು ನಮ್ಮ ಆಟೋ ಚಾಲಕರಿಗೆ ಎತ್ಕಡ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಬರೋದು ಏನು ಗೊತ್ತಿಲ್ಲದವರಿಗೆ ಅದು ಆ್ಯಪ್ ಮೂಲಕ ಅದನ್ನು ಇದು ಮಾಡೋದು, ಅದನ್ನೆಲ್ಲ ರೆಡಿ ಮಾಡಿ ಆದಮೇಲೆ ನಾವಿಲ್ಲಿ ಇದು ಮನವಿ ಕೊಟ್ಟಾದಮೇಲೆ ಮತ್ತೆ ತಿರ್ಗಾ ಬಂದ್ಬಿಟ್ಟು ನಮ್ಮ ಆಟೋದವರು ಇಲ್ಲ ನಾವು ಮಾಡ್ಬೋದಲ್ಲ, ಬೇರೆಯವ್ರು ಮಾಡೋಂಗಿಲ್ವಲ್ಲ, ಎಲ್ಲೋ ಬೋರ್ಡು ಈ ಥರ ಇವ್ರು ಮಾಡೋದ್ರಿಂದ ನಮ್ಮ ಆಟೋದ್ರಿಂದ ಆಟೋದರಿಗೆ ತುಂಬ ತೊಂದರೆ ಆಯ್ತಾಯಿದೆ. ಅದಾಗಿ ಇವತ್ತು ಇಷ್ಟೆಲ್ಲ ಜನ ಸೇರಿ ನಿರ್ದಾಕ್ಷಿಣ್ಯವಾಗಿ ಅದನ್ನು ನಮ್ಮ ಹಾಸನ ಜಿಲ್ಲೆಯಿಂದ ತೊಲಗಿಸಲೇಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ DC ಸಾಹೇಬ್ರ, DC madam ಅವರಿಗೆ ಮನವಿ ಕೊಡ್ತಾಯಿದ್ದೀವಿ. ಎರಡನೇದು RTOಗೆ ಆದೇಶ ಮಾಡಿ ಅದು ಆ್ಯಪ್ಗಳು ಈಗ ಬೆಂಗಳೂರಲ್ಲೆಲ್ಲ ಯಾವ ಥರ ಇದೆ ಆ ಥರದ್ದು ಅದನ್ನು.
ಈ ವೇಳೆ ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ಚೇತನ್, ಉಪಾಧ್ಯಕ್ಷ ಸುನೀಲ್, ಸದಸ್ಯ ದಿನಾಕರ್, ಪಾಲ್ರಾಜು, ನಿರಂಜನ್, ಹಾಸನ ಪ್ರಧಾನ ಕಾರ್ಯದರ್ಶಿ ಯಶವಂತ್ ಸೇರಿದಂತೆ ಮೊದಲಾದವರು ಹಾಜರಿದ್ದರು.